ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ವೀಕ್ಷಕರೇ, ಕಾರ್ ತೊಗೊಂಡವರಿಗೆ ಒಂದು ಚಿಂತೆ ಇದ್ದೇ ಇರುತ್ತೆ, ಇಲಿಗಳ ಕಾಟದಿಂದ ಕಾರನ್ನು ಕಾಪಾಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದು. ಸಾಕಷ್ಟು ಜನ ಸಾಕಷ್ಟು ತಂತ್ರಗಳನ್ನು ಅಳವಡಿಸ್ತಾರೆ. ಇಲಿಗಳು ಒಂದು ವೇಳೆ ನಮ್ಮ ನಿಲ್ಲಿಸಿರುವಂಥ ಕಾರಲ್ಲಿ ಒಳಗೇನಾದರೂ ಸೇರಿಕೊಂಡ್ರೆ ವೈರ್ ಕಟ್ ಮಾಡುವಂಥದ್ದು ಸಾಕಷ್ಟು ತೊಂದರೆಗಳನ್ನು ಮಾಡುತ್ತೆ. ಅದು ತುಂಬ ಏನಾಗುತ್ತೆ, ತೊಂದರೆ ಆಗುತ್ತೆ. ಸಣ್ಣ ಪುಟ್ಟ ತೊಂದರೆಗಳಾಗ್ಬೋದು, ಸೀಟ್ ಕವರ್ ಕಟ್ ಮಾಡೋದಾಗಿರ್ಬೋದು, ಆಮೇಲೆ ಎಲೆಕ್ಟ್ರಿಕ್ ವೈರ್ ಕಟ್ ಮಾಡೋದಾಗಿರ್ಬೋದು, ಈ ಥರ ಸಾಕಷ್ಟು ತೊಂದರೆಗಳನ್ನು ಮಾಡುತ್ತೆ. ಅದಕ್ಕೆ ನಾನು ಒಂದು ಚಾನಲಲ್ಲಿ ನೋಡಿರುವಂಥ ಒಬ್ಬರು ಕಾರ್ ತಜ್ಞರು ಸತೀಶರ್ ಅಂತಂದು ಅವರ ಒಂದು ವಿಡಿಯೋವನ್ನು ನೋಡಿದ್ದೆ. ಅದೇ ಒಂದು ಟೆಕ್ನಿಕ್ಕನ್ನು ನಾನು ನನ್ನ ಕಾರಿಗೂ ಕೂಡ ಮಾಡಿದ್ದೆ. ಹಾಗಾಗಿ ನಾನು ಮಾಡಿದ್ದನ್ನು ಮತ್ತೊಂದಿಷ್ಟು ಜನ ನೋಡಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಓಕೆ, ಇಲ್ಲಿ ನೋಡಿ, ನಾನು ತಗೊಂಡಿರುವಂಥದ್ದು ಒಂದು ಮಗುವಿನ ಚಿಕ್ಕ ಮಕ್ಕಳ ಒಂದು ಡೈಪರು, ಹೊಗೆ ಸೊಪ್ಪಿನ ಎಲೆ ಮತ್ತು ಚಿಕ್ಕ ಮಕ್ಕಳ ಒಂದು ಕಾಲ್ಚೀಲ ಅಥವಾ ಸಾಕ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ, ಅವರು ಮಾಡಿರುವಂಥ ಒಂದು ವಿಡಿಯೋವನ್ನು ನೋಡಿ ನಾನು ಮನೆಯಲ್ಲಿ ಮಾಡಿದ್ದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ನನ್ನ ಒಂದು ಕ್ರಿಯೇಷನ್ ಅಲ್ಲ. ಕಾರ್ ತಜ್ಞರು ಅವರು ಸತೀಶ್ ಸರ್ ಅಂತ ಒಬ್ಬರು ಯಾವುದೋ ಒಂದು ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದೆ. I think national TV ಅನಿಸುತ್ತೆ. ಅವರ ಒಂದು ವಿಡಿಯೋ ನೋಡಿ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ನೋಡಿ, ಏನು ಮಾಡಿದ್ದಾರೆ ಅಂತಂದರೆ, ನಾನಿಲ್ಲಿ ಮಾಡ್ತಾ ಇರೋದು ಒಂದು ಡೈಪರನ್ನು ಕಟ್ ಮಾಡಿ ಎರಡು ಪೀಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಒಂದು ಡೈಪರನ್ನು ಅದರಲ್ಲಿ ಹೊಗೆ ಸೊಪ್ಪನ್ನು ಏನು ಮಾಡಬೇಕು, ಹಾಕಬೇಕು. ಹೊಗೆ ಸೊಪ್ಪನ್ನು ಹಾಕಿ ಅದರೊಳಗೆ ಮಡಚಬೇಕು. ಹೊಗೆ ಸೊಪ್ಪನ್ನು ಮಡಚಿ ಅದನ್ನು ಸಾಕ್ಸ್ ಒಳಗೆ ಹಾಕಿ ಕಟ್ಟಬೇಕು. ಹೊಗೆ ಸೊಪ್ಪನ್ನು ಇಡೋದ್ರಿಂದ ಇಲಿಗಳು ಬರೋದಿಲ್ಲ ಅನ್ನುವಂಥ ಒಂದು ಇದಿದೆ ಹೊಗೆ ಸೊಪ್ಪಿನ ಸ್ಮೆಲ್ಲಿಗೆ. ಆ ಹೊಗೆ ಸೊಪ್ಪು ಸ್ವಲ್ಪ ದಿನದಲ್ಲಿ ಏನಾಗ್ಬಿಡುತ್ತೆ, ಸ್ಮೆಲ್ಲನ್ನು ಕಳ್ಕೊಬಿಡುತ್ತೆ. ಅದಕ್ಕೊಂಚೂರು ನೀರು ಕೊಡ್ತಾ ಇದ್ದರೆ ಆ ಸ್ಮೆಲ್ಲನ್ನು ಜಾಸ್ತಿ ಬಿಡ್ತಾ ಇರುತ್ತೆ ಅನ್ನುವಂಥದ್ದು ಈ ಒಂದು ಟೆಕ್ನಿಕ್ನ ಇದಾಗಿದೆ. ಹೊಗೆ ಸೊಪ್ಪಿಗೆ ಒಂದು ಸ್ವಲ್ಪ ಒದ್ದೆ ಮಾಡಿಟ್ವಿ ಅಂತಂದರೆ 2 ಅಥವಾ 3 ದಿನದಲ್ಲಿ ಏನಾಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಅದೇ ಒಂದು ಡೈಪರ್ ಒದ್ದೆ ಮಾಡಿ ಹಾಕಿಟ್ವಿ ಅಂತಂದರೆ ಡೈಪರ್ ಸಾಕಷ್ಟು ನೀರನ್ನು ಏನು ಮಾಡುತ್ತೆ ಅಂತಂದರೆ ಹೀರ್ಕೊಳ್ಳುತ್ತೆ. ಹಾಗೆ ಹೀರ್ಕೊಂಡಿರೋದ್ರಿಂದ ಅದೇನಾಗುತ್ತೆ, ಈ ಹೊಗೆ ಸೊಪ್ಪಿಗೆ ಒಂದಿಷ್ಟು ದಿನ ಜಾಸ್ತಿ ನೀರನ್ನು ಕೊಡುತ್ತೆ. ಆ ಕಾರಣದಿಂದ ಹೊಗೆ ಸೊಪ್ಪು ಒದ್ದೆ ಆಗಿರುವಂತೆ ನೋಡ್ಕೊಳ್ಳೋಕ್ಕೋಸ್ಕರ ಈ ಡೈಪರನ್ನು ಹಾಕಿ ಕಟ್ಟಿ ಅದನ್ನು ನೀರಲ್ಲಿ ಹಾಕಿ ಒದ್ದೆ ಮಾಡ್ತಾರೆ. ಒದ್ದೆ ಮಾಡಬೇಕು. ಒದ್ದೆ ಮಾಡಿ ಆಮೇಲೆ ಕಾರೊಳಗೆ ಏನು ನಮ್ಮ ಬಾನೆಟ್ ಒಳಗೆ ಇಡಬೇಕು. ಎಲ್ಲಿ ಇಡಬೇಕು, ಇಡುವಂಥ ಜಾಗ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಡುವಂಥದ್ದು ಯಾವುದೇ ನಮ್ಮ ವೈರ್ಗಳು ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗುವ ಜಾಗಗಳೆಲ್ಲ ಇಡಬಾರ್ದು.
ಎಲ್ಲಿ ಈ ಸೈಡ್ಗಳಲ್ಲಿ ಅವ್ರು ತೋರಿಸಿದಾಗೆ ನಾನಿಲ್ಲಿ ವೀಲ್ನ ಮೇಲ್ಗಡೆ ಖಾಲಿ ಜಾಗ ಇದೆ, ಅಲ್ಲಿಟ್ಟಿದ್ದೀನಿ. ಸಾಮಾನ್ಯವಾಗಿ ಇಲಿಗಳು ಟೈರ್ ಮೇಲ್ಗಳಿಂದ ಹತ್ತುತ್ತವೆ ಅನ್ನುವಂಥದ್ದೊಂದು ಮಾತಿದೆ. ಅಲ್ಲಿಡ್ಬೋದು, ಅಥವಾ ಇಲ್ಲಿ ಮುಂದ್ಗಡೆ ಖಾಲಿ ಜಾಗ, ಪ್ಲಾಸ್ಟಿಕ್ ಜಾಗ ಏನಿದೆಯಲ್ಲ ಅಲ್ಲಿಡ್ಬೋದು. ಎರಡು ಟೈರ್ಗಳ ಮೇಲೆ ಒಂದು ಎರಡು ಅಥವಾ ಮೂರು ಮಾಡಿ ಇಟ್ಟು ಪ್ರಯತ್ನ ಪಡ್ಬೋದು. ಇದು ನನ್ನ ಮೊದಲ ಪ್ರಯತ್ನ. ಇಲಿಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಾರ್ಗಳನ್ನು ಭಾಳ ದಿನ ನಿಲ್ಲಿಸಿಟ್ರೆ ಇಂಥ ಟೆಕ್ನಿಕ್ಗಳನ್ನು ನಾವು ಮಾಡ್ಕೋಬೋದು. ಇದನ್ನು ನಾನು ಇವತ್ತು ಟ್ರೈ ಮಾಡಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಇದೊಂದು ವಿಡಿಯೋವನ್ನು ತೋರಿಸ್ಬೇಕು ಅನಿಸ್ತು, ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನೊಂದು ಸಲ ಟ್ರೈ ಮಾಡಿ. Thank you, ಧನ್ಯವಾದಗಳು.